ವೈ.ಎನ್.ಹೊಸಕೋಟೆ ಪೊಲೀಸ್ ಇಲಾಖೆ ಆರಕ್ಷಕ ಠಾಣೆ ಪೇಪರ್ ಇವರು ಪತ್ರಕರ್ತರು ಎಲ್ಲರಿಗೂ ಈಗ ಕಾರ್ಯಕ್ರಮದ ವಿದ್ಯುಕ್ತವಾಗಿ ಉದ್ಘಾಟನೆ ಆಗ್ತಾ ಇದೆ. ಸಮಾಜದ ಹಿರಿಯ ಮುಖಂಡರುಗಳು ಭಾಗವಹಿಸಿದ್ದಾರೆ. ಎಲ್ಲರಿಗೂ ಕಾರ್ಯಕ್ರಮದ ಪರವಾಗಿ ಕಾರ್ಯಕ್ರಮದ ಯಶಸ್ವಿಗೆ ಅವರೆಲ್ಲರೂ ಬದ್ಧರಾಗಿದ್ದಾರೆ. ಮಹರ್ಷಿ ವಾಲ್ಮೀಕಿ ಪುತ್ಥಳಿಯ ಅನಾವರಣ ಕಾರ್ಯಕ್ರಮದ ಬಯಸುತ್ತೇನೆ. ಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ವೆಂಕಟ ರಮಣಪ್ಪನವರು ಸಹಿತ ವೇದಿಕೆಯಲ್ಲಿದ್ದಾರೆ. ಅವ್ರಿಗೂ ಸಹಿತ ಹೃತ್ಪೂರ್ವಕವಾದ ಸ್ವಾಗತ.
ಜನನಾಯಕರು ಆಗಬೇಕು ಅಂದ್ರೆ ನಮ್ಮ ಸಮುದಾಯದಲ್ಲಿ ಹೆಚ್ಚು ವಿದ್ಯಾವಂತರು ಬರಬೇಕು. ವಿದ್ಯೆ ಅಂತಕ್ಕಂಥದ್ದು ಸರ್ವಸ್ವವನ್ನು ತಂದು ಕೊಡ್ತಕ್ಕಂಥ ಶಕ್ತಿ ವಿದ್ಯೆಗೆ ಮಾತ್ರ ಇರ್ತಕ್ಕಂಥ. ಹೀಗಾಗಿ ನಮ್ಮಲ್ಲಿರ್ತಕ್ಕಂಥ ದುಶ್ಚಟಗಳನ್ನ ಬಿಡ್ತಕ್ಕಂಥದ್ದು ಮತ್ತು ವೈಷಮ್ಯವನ್ನ ನಾವು ಸಾಧಿಸ್ತಕ್ಕಂಥದ್ದು, ಹಾಗೇನೆ ನಾವು ಮಕ್ಕಳನ್ನ ವಿದ್ಯೆಯಿಂದ ವಂಚನೆ ಮಾಡ್ತಕ್ಕಂಥ ಕೆಲಸವನ್ನ ಯಾರೆಲ್ಲ ಮಾಡ್ತಾರೆ ಪೋಷಕರು ಅವರೆಲ್ಲ ಪಾಪಿಗಳು ಅಂತೇಳಿ ನಾನು ಅದು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮಕ್ಕಳಿಗೆ ವಿದ್ಯೆಯನ್ನ ಕೊಡಬೇಕು. ಮಕ್ಕಳು ವಿದ್ಯಾವಂತರಾಗ್ಲಿಕ್ಕೆ ಎಲ್ಲ ಮಕ್ಕಳಲ್ಲೂ ಕೂಡ ಸಮಾನವಾದಂತಹ ಪ್ರತಿಭೆ ಇರುತ್ತೆ. ಆ ಪ್ರತಿಭೆಯನ್ನು ಹೊರಹೊಮ್ಮಿಸ್ತಕ್ಕಂಥ ಅವಕಾಶಗಳ ಮಕ್ಕಳಿಗೆ ನಾವು ದೊರಕಿಸ್ಕೊಡ್ತಕ್ಕಂಥ ಅಗತ್ಯತೆ ಇದೆ. ಆ ಮೂಲಕ ಅವರು ಸಮಾಜದಲ್ಲಿ ವಿದ್ಯಾವಂತನಾಗಿ ಸ್ವಾಭಿಮಾನದಿಂದ ಬದುಕ್ತಕ್ಕಂಥ ಒಂದು ಅವಕಾಶವನ್ನ ಸೃಷ್ಟಿಯನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆದ್ರಿಂದ ವಿದ್ಯೆಯ ಮಹತ್ವವನ್ನ ನಾವೆಲ್ಲರೂ ಕೂಡ ಯಾರೇ ಪೋಷಕರು ಇರ್ಲಿ, ಯಾವುದೇ ಸಮಾಜದವರು ಇರ್ಲಿ, ಎಲ್ಲ ಸಮಾಜದಲ್ಲೂ ಕೂಡ ಉನ್ನತ ಗುಣಮಟ್ಟದ ವಿದ್ಯಾವಂತರಾಗಬೇಕು. ಆ ದಿಶೆಯಲ್ಲಿ ಮುಂದಿನ ದಿನಮಾನಗಳಲ್ಲಿ ಒಗ್ಗಟ್ಟನ್ನ ಪ್ರದರ್ಶನ ಪ್ರದರ್ಶನ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಇರುತ್ತೆ. ಹಾಗೆ ಮಕ್ಕಳನ್ನ ವಿದ್ಯಾವಂತನಾಗಿ ಮಾಡುವುದರ ಮೂಲಕ ನಾವು ರಾಜಕೀಯ ಅರ್ತ್ಕೊಳ್ತಕ್ಕಂಥದ್ದಾಗ ಸುಮ್ಮನೆ ಏನು ಕುರಿ ಬಿದ್ದಳ್ಳ ಅಂತೇಳಿ ಎಲ್ಲೋ ಒಂದೊಂದ್ ಕಡೆ ಹೋಗೋದಲ್ಲ. ಯಾರು ನಮ್ಮ ಜನರಿಗೆ ಮತ್ತೆ ನಮ್ಮಂತ ಇತರೆ ಜಾತಿಯವರಿಗೆ ಯಾರೆಲ್ಲ ಸಹಾಯ ಮಾಡ್ತಾರೆ ಅಂತಹ ಮುಖಂಡರುಗಳನ್ನು ನಾವು ಆಯ್ಕೆ ಮಾಡ್ಕೊಳ್ತಕ್ಕಂಥ ಅಗತ್ಯನೂ ಕೂಡ ನಾವ್ಯಾರು ಮರಿಬಾರದು.
ಆ ದೃಷ್ಟಿನಲ್ಲಿ ಅಂತಿಮವಾಗಿ ನಮ್ಮ ವೆಂಕಣ್ಣನವರು ಇಲ್ಲೇ ಕೂತಿದ್ದಾರೆ. ನಾವೆಲ್ಲ ಚಿತ್ರದುರ್ಗ ಕೋಟೆ ಅಂತ ಹೇಳಿದ್ರೆ ಮದಕರಿ ನಾಯಕ ಕಟ್ಟಡ ಅಂತ ಹೇಳ್ತೀವಿ. ಈ ವೈ ಎನ್ ಎಸ್ ಕೋಟೆ ನಮ್ಮ ಹಿಂದಿನ ರಾಜರು ಕಟ್ಸಿದ್ರು ಅಂತ ಹೇಳ್ತಾರೆ. ಆದ್ರೆ ಒಮ್ಮೊಮ್ಮೆ ನಮ್ಮ ಹತ್ರ ಅವರು ವಾದ ಮಾಡ್ತಾ ಇರ್ತಾರೆ, ಯಾರಪ್ಪ ನಿಮ್ ನಾಯಕರನ್ನು ಕಟ್ಟಿದ್ದವನು, ಕಡ್ದವ್ರು ನಾವ್ರಿ ಭಟ್ರು, ನಮ್ಮ ಹೆಸರೇ ಬರೆಯೋದಿಲ್ಲ ಅಲ್ಲಿ ಅಂತ. ಏಕೆಂದ್ರೆ ಅದು ನಗಬಹುದು ನಾವು, ಆದ್ರೆ ಇದು ವಾಸ್ತವ ಸತ್ಯನೂ ಕೂಡ. ಯಾರು ನಾಯಕರುಗಳು ಏನ್ ಕಟ್ಟಿರೋದಿಲ್ಲ, ಕಟ್ಸಿರೋರು ಅಷ್ಟೇ, ಕಟ್ಟಿರೋರು ಇವರೇ ಮಹಾಶಯರುಗಳು. ಆದ್ರಿಂದ ವಾಸ್ತವ ಸತ್ಯವನ್ನು ಕೂಡ ನಾವು ಅರ್ಥಕೊಂಡು ಅವರನ್ನು ಕೂಡ ನಾವು ನೆನಪಿಸ್ಕೊಳ್ತಕ್ಕಂಥದ್ದು ನಮ್ಮಲ್ಲಿ ಆಗ್ಬೇಕು ಅಂತಕ್ಕಂಥದ್ದು. ಯಾಕೆಂದ್ರೆ ಯಾವತ್ತೂ ಕೂಡ ಮನುಷ್ಯ ಯಾರಿಗೆಲ್ಲ ಉಪಕಾರ ಸ್ಮರಣೆ ಇರುತ್ತೆ ಅವ್ರಿಗೆ ಮಾತ್ರ ಶ್ರೇಯಸ್ಸಿರುತ್ತೆ. ಯಾರು ಉಪಕಾರ ಸ್ಮರಣೆ ಇರೋದಿಲ್ಲ ಅವ್ರಿಗೆ ಯಾವತ್ತೂ ಕೂಡ ಭಗವಂತ ಶ್ರೇಯಸ್ಸನ್ನ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಶ್ರೇಯಸ್ಸು ಅವ್ರಿಗೆ ದೊರಕೋದೂ ಇಲ್ಲ. ಆ ಒಂದು ದಿಶೆಯಲ್ಲಿ ಇವತ್ತೇನು ವೈ ಎನ್ ಎಸ್ ಕೋಟೆನಲ್ಲಿ ಒಂದು ಬಹಳ ಇತಿಹಾಸ ಇರ್ತಕ್ಕಂಥ ಊರಿದು. ಇಂತಹ ಒಂದು ಊರಿನಲ್ಲಿ ಒಂದು ಅದ್ಭುತವಾದಂತಹ ಒಂದು ವಾಲ್ಮೀಕಿ ಮಹರ್ಷಿಯ ಪುಸ್ತಳಿಯನ್ನ ಇವತ್ತು ನೀವೆಲ್ಲ ಅನಾವರಣ ಮಾಡಿಸಿದಿರಿ. ಆ ಒಂದು ದಿಸೆಯಲ್ಲಿ ಈ ಊರಿನವರು ಎಲ್ಲರೂ ಕೂಡ ಸಂಕಲ್ಪ ಮಾಡಬೇಕು, ಏನೆಲ್ಲ ಮಹರ್ಷಿಗಳು ಅಂತೇಳಿ ಕರ್ಸ್ಕೊಳ್ಳಿಕ್ಕೆ ನಮ್ಗೆ ಯೋಗ್ಯತೆ ಹೊರತು ನಾವು ಅವರ ಒಂದು ಕಲ್ಪನೆ, ಅವರು ಕೊಟ್ಟಂತಹ ಸಂದೇಶಗಳನ್ನ ತಿರಸ್ಕರಿಸಿ ನಡೆದಾಗ ನಾವು ವಾಲ್ಮೀಕಿ ಸಮುದಾಯದವರು ಅಂತಕ್ಕಂಥ ಹೇಳ್ಕೊಳ್ಳಿಕ್ಕೆ ನಮ್ಗೆ ಹಕ್ಕು ಇರೋದಿಲ್ಲ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಾನು ಹೆಚ್ಚು ಮಾತನಾಡ್ಲಿಕ್ಕೆ ಹೋಗದೆ ಎರಡು ಅಂಶ ಮಾತ್ರ ಪ್ರಸ್ತಾಪ ಮಾಡಿ. ನಾವು ನಾಯಕ ಸಮುದಾಯ ಅಂತ ಹೇಳಿದ್ರೆ ನಾವು ಹುಟ್ಟುತ್ತಾನೆ ನಾವು ನಾಯಕರಾಗ್ಬಿಡ್ತೀವಿ, ನಾವು ಜಾತಿ ನಾಯಕರಾಗ್ತೇವೆ. ನಾವು ಜಾತಿ ನಾಯಕರ ಆಗದೆ ಜನನಾಯಕರಾಗ್ಬೇಕು. ನೀವು ಜನನಾಯಕರಾಗಬೇಕು ಅಂದ್ರೆ ಸಮಾಜದಲ್ಲಿ ಯಾರೆಲ್ಲ ಅಸಹಾಯಕ ಸಮುದಾಯಗಳಿರ್ತವೆ, ಯಾರು ಧ್ವನಿ ಇಲ್ಲದಿರ್ತಕ್ಕಂಥ ಸಮುದಾಯದ ಜನರಿರ್ತಾರೆ, ಅವ್ರಿಗೆ ಸಹಾಯ ಮಾಡ್ತಕ್ಕಂಥದ್ದು, ಧ್ವನಿಯನ್ನ ಕೊಡ್ತಕ್ಕಂಥ ಕೆಲಸವನ್ನ ನಮ್ಮ ಸಮುದಾಯ ಮಾಡಿದಾಗ ಮಾತ್ರ ನಾವು ಜನನಾಯಕರು ಅಂತೇಳಿ ಕರೆಸ್ಕೊಳ್ಳಿಕ್ಕೆ ನಮಗೆ ಯೋಗ್ಯತೆ. ಬರೀ ನಾವು ಜಾತಿ ನಾಯಕರು ಇರಬಹುದು, ಜಾತಿನ ಇಂಥ ಜಾತಿಯಲ್ಲಿ ನಾವು ಜನ್ಮ ತಾಳ್ಬೇಕು ಅಂತೇಳಿ ನಾವ್ ಯಾರು ಅರ್ಜಿ ಹಾಕೊಂಡೇನು ಹುಟ್ಟಿರೋದಿಲ್ಲ. ಆದ್ರೆ ನಾವು ಯಾವುದೇ ಕುಟುಂಬದಲ್ಲಿ, ಯಾವುದೇ ಊರಲ್ಲಿ, ಯಾವುದೇ ಸಮಾಜದಲ್ಲಿ ಹುಟ್ಟತಕ್ಕಂಥದ್ದು ಪೂರ್ವ ಜನ್ಮದ ಒಂದು ಸುಕೃತ ಅಂತೇಳಿ ನಾವು ಭಾವಿಸ್ತೀವಿ.
ಹೀಗಾಗಿ ನಮ್ಮ ಸಮುದಾಯ ನಾಯಕ ಸಮುದಾಯ, ನಾವು ನಾಯಕ ಸಮುದಾಯದ ಜನರೇನಿದ್ದೇವೆ, ನಾವೆಲ್ಲರೂ ಕೂಡ ಜಾತಿ ನಾಯಕರಾಗದೆ ಜನನಾಯಕರು ಆಗ್ತಕ್ಕಂಥ ಅಗತ್ಯತೆ ಇವತ್ತು ಹೆಚ್ಚು ಅವಶ್ಯ ಇದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಈ ಒಂದು ಪುತ್ಥಳಿಯ ಪ್ರಾರಂಭದಿಂದಲೂ ಕೂಡ ಇಲ್ಲಿಯವರೆಗೆ ಯಾರೆಲ್ಲ ಶ್ರಮ ವಹಿಸಿದ್ದಾರೆ ಅವರೆಲ್ಲರಿಗೂ ಕೂಡ ಒಳ್ಳೆಯದನ್ನ ಭಗವಂತ ಮಾಡಲಿ. ಅವರಿನ್ನೂ ಹೆಚ್ಚು ಹೆಚ್ಚು ಜನಪರ ಕೆಲಸಗಳನ್ನ ಮಾಡ್ತಕ್ಕಂಥ ಶಕ್ತಿಯೂ ಕೂಡ ಅವರಿಗೆ ದೊರಕಲಿ ಅಂತೇಳಿ ಆಶಿಸಿ, ಈ ಒಂದು ಊರಿನಲ್ಲಿ ಎಲ್ಲ ಸಮುದಾಯದ ಜನರು ಕೂಡ ಒಗ್ಗಟ್ಟಿನಿಂದ ಇರ್ತಕ್ಕಂಥದ್ದು. ಈಗ ಸಿದ್ದರಾಮಯ್ಯನವರ ಬಗ್ಗೆ ಪ್ರಸ್ತಾಪ ಮಾಡೋದ್ರಿಂದ ಬೆಂಗಳೂರಿನಲ್ಲಿ ವಿಧಾನಸೌಧದ ಮುಂದೆ ಪುತ್ಥಳಿ ಇವತ್ತೇನಾದ್ರೂ ವಾಲ್ಮೀಕಿ ಪುತ್ಥಳಿ ಅನಾವರಣ ಆಗಿದೆ ಅಂದ್ರೆ ಅದಕ್ಕೆ ಸಂಪೂರ್ಣವಾದಂತಹ ಗೌರವ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಸಲ್ಲಬೇಕು ಅಂತಕ್ಕಂಥದ್ದನ್ನು ನಾವ್ಯಾರೂ ಮರೆಯಾಗಿಲ್ಲ. ಹಾಗೇನೆ ಇನ್ನೊಂದು ಕಾರ್ಯಕ್ರಮ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಂತ ಹೇಳಿದ್ರೆ ಅನ್ನಭಾಗ್ಯ ಕಾರ್ಯಕ್ರಮ. ಇವತ್ತು ಇಡೀ ರಾಜ್ಯದಲ್ಲಿ ಯಾರೇ ಒಬ್ಬ ವ್ಯಕ್ತಿ ಇವತ್ತು ಹಸುವಿನಿಂದ ಬಳಲ್ತಾ ಇಲ್ಲ ಅಂತೇಳಿ ಧೈರ್ಯವಾಗಿ ನಾವು ಹೇಳ್ಬೋದು ಅಂದ್ರೆ ಅದಕ್ಕೆ ಕಾರಣೀಭೂತರು ಸನ್ಮಾನ್ಯ ಸಿದ್ದರಾಮಯ್ಯ. ಹೀಗಾಗಿ ಸಿದ್ದರಾಮಯ್ಯನವರು ಅನ್ನಭಾಗ್ಯ ಕಾರ್ಯಕ್ರಮ ಘೋಷಣೆ ಮಾಡುವಾಗ ಬರೀ ಏನು ಕಾಂಗ್ರೆಸ್ಸಿಗರಿಗೆ ಅಂತ ಕೊಡ್ಲಿಲ್ಲ, ಅಥವಾ ನಮ್ಮ ಸಮುದಾಯದವರು ಕುರುಬರಿಗೆ ಅಂತ ಕೊಡ್ಲಿಲ್ಲ. ಈ ರಾಜ್ಯದಲ್ಲಿರ್ತಕ್ಕಂಥ ಯಾವೊಬ್ಬ ಯಾವುದೇ ಸಮುದಾಯದ ಬಡವನು ಕೂಡ ಹಸುವಿನಿಂದ ಬಳಲಬಾರದು ಅಂತ ಹೇಳಿ ಅನ್ನಭಾಗ್ಯ ಕಾರ್ಯಕ್ರಮವನ್ನು ಕೊಟ್ಟಂತ ಅನ್ನಭಾಗ್ಯ ಕಾರ್ಯಕ್ರಮ ಈ ರಾಜ್ಯದಲ್ಲಿ ಒಂದು ಮೌನ ಕ್ರಾಂತಿಯನ್ನ ಅದು ಸೃಷ್ಟಿ ಮಾಡಿದೆ. ನೀವೆಲ್ಲ ಹಿಂದಿನ ಆ ಕಾರ್ಯಕ್ರಮ ಜಾರಿ ಆಗುವುದಕ್ಕಿಂತ ಮುಂಚಿತವಾಗಿ ನಿಮ್ಮ ಮನೆ ಬಾಗಿಲಿಗೆ ಬಹಳಷ್ಟು ಜನ ಭಿಕ್ಷುಕರು ಬಂದೇ ಬರ್ತಾ ಇದ್ರು. ಆ ಅನ್ನಭಾಗ್ಯ ಕಾರ್ಯಕ್ರಮ ಜಾರಿ ಆದ ಮೇಲೆ ಈ ರಾಜ್ಯದಲ್ಲಿ ಯಾವೊಬ್ಬ ಭಿಕ್ಷುಕ ಅನ್ನಕ್ಕೋಸ್ಕರ ಭಿಕ್ಷೆ ಮಾಡ್ತಕ್ಕಂಥದ್ದನ್ನ ನಾವು ನೋಡ್ಲಿಕ್ಕೆ ಸಾಧ್ಯ. ಅಂತಹ ಒಂದು ಕ್ರಾಂತಿಕಾರಿಕ ತೀರ್ಮಾನವನ್ನ, ಯೋಜನೆಯನ್ನ ಕಾರ್ಯಗತ ಮಾಡಿದ್ದು ಸನ್ಮಾನ್ಯ ಸಿದ್ದರಾಮಯ್ಯನವರು ಅಂತಕ್ಕಂಥದ್ದನ್ನ ನಾವು ಮರೆಯುವಾಗಿಲ್ಲ. ಮತ್ತೆ ಹಾಗೇನೆ ಯಾರೆಲ್ಲ ಅಸಹಾಯಕ ಸಮುದಾಯಗಳಿದ್ದಾರೆ, ಆ ಸಮುದಾಯಗಳ ಅಭಿವೃದ್ಧಿಗೆ, ಆ ಸಮುದಾಯಗಳ ಏಳಿಗೆಗೆ ಅವರು ಮುಂದಾಳತನದಲ್ಲಿ ಇವತ್ತು ಕಾರ್ಯಕ್ರಮಗಳನ್ನ ರೂಪಿಸ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಆ, ಬಹಳ ಸಂತೋಷದ ಸಂಗತಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿ, ಈಗಾಗಲೇ ಮಳೆನೂ ಕೂಡ ಬರ್ಲಿಕ್ಕೆ ಪ್ರಾರಂಭ ಆಗಿದೆ, ಹೆಚ್ಚು ಮಾತನಾಡ್ತಕ್ಕಂಥ ಅಗತ್ಯ.
ವಿಷಯ ಹೇಳ್ತೇನೆ, ಈ ಸಮಾಜದಲ್ಲಿ ಎಲ್ಲರೂ ಸಹ ಮನುಷ್ಯರು, ಎಲ್ಲರೂ ಸಹ ಸಮಾಜಮುಖಿಯಾಗಿ ಕೆಲಸ ಮಾಡುವಂತದನ್ನ ಮಹರ್ಷಿ ವಾಲ್ಮೀಕಿ ತನ್ನ ರಾಮಾಯಣದಲ್ಲಿ ಸಂದೇಶ ಕೊಟ್ಟಿದ್ದಾರೆ. ಸೀತಾಮಾತೆಯ ತಂದೆ ತಾಯಿ ಯಾರು ಯಾರಾದ್ರೂ ಹೇಳ್ತೀರಾ? ಸೀತೆಗೆ ಜನ್ಮ ಕೊಟ್ಟಂತ ತಂದೆ ತಾಯಿ ಯಾರಾದ್ರೂ ಹೇಳಲಿಕ್ಕೆ ಸಾಧ್ಯನಾ? ಸೀತೆಯನ್ನ ಸಾಕಿದಂತವರು ಜನಕ ಮಹಾರಾಜ. ವೈಎನ್ಎಸ್ ಕೋಟೆಯ ಆಸ್ಪತ್ರೆಯ ತೊಟ್ಟಿಯಲ್ಲಿ ಒಂದು ಮಗು ಸಿಕ್ತು ಅಂತ ಹೇಳಿ ಕೆಲವು ಸಮಯದಲ್ಲಿ ಬರೀತಾರೆ, ಅಥವಾ ವಿಕ್ಟೋರಿಯಾದಲ್ಲಿ ಸಿಕ್ತು ಅಂತ ಹೇಳಿ ಬರೀತಾರೆ. ಹಾಗೆ ಜನಕ ಮಹಾರಾಜ ಯಜ್ಞ ಮಾಡುವಂತ ಸಮಯದಲ್ಲಿ ನೆಲ ಹದ ಮಾಡ್ತಾ ಇರಬೇಕಾದ್ರೆ ಸಿಕ್ಕಂತ ಮಗು. ಇಲ್ಲಿವರೆಗೂ ಸೀತೆಯ ತಂದೆ ಜನ್ಮ ಕೊಟ್ಟಂತ ತಂದೆ ತಾಯಿ ಎಲ್ಲರೂ ಹೇಳ್ತಾರೆ ಭೂಮಾತೆ ಅಂತೇಳಿ. ವೈಜ್ಞಾನಿಕವಾಗಿ ಎಲ್ಲಪ್ಪ ಸಾಧ್ಯ? ಹಾಗೆ ತಂದೆ ತಾಯಿ ಯಾರು ಅಂತ ಗೊತ್ತಿಲ್ಲದ ಇದ್ರು ಇನ್ನು ಎಲ್ಲಿ ಜಾತಿ ಗೊತ್ತಲಿಕ್ಕೆ ಗೊತ್ತಾಗ್ಲಿಕ್ಕೆ ಸಾಧ್ಯತೆ ಇದೆ. ಮಹರ್ಷಿ ವಾಲ್ಮೀಕಿ ಸೀತೆಯ ಮೂಲಕ ಏನು ಸಂದೇಶ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಸಮಾಜದಲ್ಲಿ ಜಾತಿ ಮುಖ್ಯ ಅಲ್ಲ, ಧರ್ಮ ಮುಖ್ಯ ಅಲ್ಲ, ಮನುಷ್ಯತ್ವ ಮುಖ್ಯ ಅನ್ನೋದನ್ನ ಪ್ರತಿಯೊಬ್ಬರು ಮನುಷ್ಯತ್ವವನ್ನ ರೂಢಿಸ್ಕೋಬೇಕು ಅನ್ನುವಂಥದ್ದೇ ಸಂದೇಶ ಮಹರ್ಷಿ ವಾಲ್ಮೀಕಿಯ ಸಂದೇಶ ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತೇನೆ. ಮಹರ್ಷಿ ವಾಲ್ಮೀಕಿ ನಾನು ಈ ರೀತಿ ಪಟ್ಟಿ ಮಾಡ್ತಾ ಹೋದ್ರೆ ನಾನು ಬೆಳಗ್ಗೆವರೆಗೂ ಉಪನ್ಯಾಸವನ್ನ ರಾಮಾಯಣದ ಬಗ್ಗೆ ಕೊಡಬಲ್ಲೆ. ಯಾರಾದರೂ ಓದೋ ಅಭ್ಯಾಸ ಇದ್ರೆ ಅಯೋಧ್ಯ ಕಾಂಡ ಸರ್ಗ ಹಂಡ್ರೆಡ್, ರಾಮಾಯಣದ ಅಯೋಧ್ಯ ಕಾಂಡ ಸರ್ಗ ಹಂಡ್ರೆಡ್, ಎಂಬತ್ತೇಳು ಶ್ಲೋಕಗಳಿದ್ದಾವೆ, ಎಂಬತ್ತೇಳು ಶ್ಲೋಕಗಳಿದ್ದಾವೆ. ರಾಮ ಭರತ ರಾಮ ಭಾರದ್ವಾಜರ ಆಶ್ರಮದಲ್ಲಿ ಇರಬೇಕಾದ್ರೆ ರಾಮ, ಸೀತೆ, ಲಕ್ಷ್ಮಣ. ಆಗ ಭರತ ಬರ್ತಾನೆ.